ಜನವರಿ 22ರಂದು ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ರಾಮ ಮಂದಿರದ ಸಂಭ್ರಮವನ್ನು ತಾಳಲಾರದೆ ಹೊಟ್ಟೆಕಿಚ್ಚಿನಿಂದ ಕಾಂಗ್ರೆಸ್ನವರು ಹಿಂದೂಗಳು ಭಾಗವಹಿಸಬಾರದು ಎಂಬ ಉದ್ದೇಶದಿಂದ ರಾಜ್ಯದಲ್ಲಿ ಭಯ ಹುಟ್ಟಿಸುವ ಕೆಲಸ ಮಾಡುತ್ತಿದೆ. ಇದು ಕಾಂಗ್ರೆಸ್ ಸರ್ಕಾರದ ನೀತಿಯಾಗಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದರು. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಒಂದು ಕೋಮಿನ ಮತಕ್ಕಾಗಿ ಈ ಮಟ್ಟಕ್ಕೆ ಇಳಿದಿದೆ. ಈಗಾಗಲೇ ಕರಸೇವಕನ ಬಂಧನ ಮಾಡುವ ಮೂಲಕ ಕಾಂಗ್ರೆಸ್ ಕೈ ಸುಟ್ಟಿಕೊಂಡಿದೆ. ಸಿದ್ದರಾಮಯ್ಯ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬಾಲಿಶ್ ಹೇಳಿಕೆ ಕೊಡುವುದು ಸರಿಯಲ್ಲ, ಅವರಿಗೆ ಶೋಭೆ ತರುವುದಿಲ್ಲ ಎಂದರು. ಬಿಜೆಪಿ ಕರಸೇವಕನ ಬಂಧನವನ್ನ ರಾಜಕೀಯಕ್ಕೆ ಬಳಕೆ ಮಾಡುತ್ತಿದೆ ಎಂಬ ಕಾಂಗ್ರೆಸ್ ನಾಯಕರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಜೋಶಿ, ಕಾಂಗ್ರೆಸ್ ಇದರಲ್ಲಿ ರಾಜಕೀಯ ಮಾಡಿಲ್ವಾ? ಶ್ರೀಕಾಂತ್ ಪೂಜಾರನನ್ನು ಸರ್ಕಾರ ರಾಜ್ಯದ ಹಿತದೃಷ್ಟಿಯಿಂದ ಅರೆಸ್ಟ್ ಮಾಡಿದ್ದಾರಾ? ಈಗಾಗಲೇ ಗಲಭೆ ವಿಚಾರದಲ್ಲಿ A1, A3, A5, A7 ಆರೋಪಿಗಳು ಬೇಲ್ ಪಡೆದಿದ್ದಾರೆ. ಅಲ್ಲದೆ ಎಫ್ಐಆರ್ ಕಳೆದೋಗಿದೆ. ಆದ್ರೆ ಸಿದ್ದರಾಮಯ್ಯ ಯಾವ ಆಧಾರದ ಮೇಲೆ ಶ್ರೀಕಾಂತ್ ಪೂಜಾರ್ ಮೇಲೆ 16 ಕೇಸ್ಗಳೇ ಇವೆ ಎಂದು ಹೇಳುತ್ತಾರೆ? ಅವರು ಅಧಿಕಾರಿ ಅಲ್ಲ, ರಾಜ್ಯದ ಮುಖ್ಯಮಂತ್ರಿಗಳು. ಆ ಸ್ಥಾನದಲ್ಲಿ ಇದ್ದು ಬಾಲಿಶ್ ಹೇಳಿಕೆ ಕೊಡಬಾರದು ಎಂದು ಜೋಶಿ ಕುಟುಕಿದರು.
ಅಸ್ತ್ರಗಳು ಇಟ್ಕೊಂಡು ಅಂತ.
ನೋಡ್ರಿ, ಅದು ನಿನ್ನೆ ನಾನು ಡಿಟೇಲಾಗಿ ಉತ್ತರ ಹೇಳಿದ್ದೀನಿ. ಇದರಲ್ಲಿ ನೀವು ಅರೆಸ್ಟ್ ಮಾಡ್ತೀರಿ, ಕೇಸು A1 clear ಆಗಿದ್ದಾನೆ, A3 clear ಆಗಿದೆ, ಹಾಂ, A5 clear ಆಗಿದ್ದಾನೆ, A7 clear ಆಗಿದ್ದಾನೆ, ನಿಮ್ಮ ಕಡೆ FIR ಇಲ್ಲ. ಮತ್ತು ಸಿದ್ದರಾಮಯ್ಯನವರು ಯಾವ ಆಧಾರದ ಮೇಲೆ 16 ಕೇಸ್ ಇವೆ ಅಂತ ಹೇಳಿದಾರೆ ನೀವು? ನಿಮ್ಮದೇನು ಸರ್ಕಾರ ಏನ್ರಿ ಸಿದ್ದರಾಮಯ್ಯನವರೇ? Mister Siddaramaiah, where are you? ಏನು ನಡೀತಾ ಇದೆ? ಒಂದು ಕೇಸು ಇಲ್ಲ, ಎಲ್ಲ ಕೇಸುಗಳು ನಿಖಾಲಿಯಾಗಿದ್ದಾವೆ. ಇದು ಕೇಸ್ ಹೊಸದಾಗಿ ನೀವು ಎತ್ತಿ ಹಾಕಿ ಮತ್ತು ಜನ ಪ್ರತಿಭಟನೆ ಮಾಡಬಾರ್ದು, ಒಂದೇನು ಸರ್ವಾಧಿಕಾರ ನಿಮ್ಮದು? ಈ ರೀತಿಯಾಗಿ ಚಿಲ್ಲರೆ ಬಾಲಿಶ ಹೇಳಿಕೆಗಳನ್ನು ಕೊಡೋದು ಒಬ್ಬ ಮುಖ್ಯಮಂತ್ರಿ ಲೆವೆಲ್ಗೆ ಇದು ಸೂಕ್ತ ಅಲ್ಲ, ಅಷ್ಟನ್ನು ಹೇಳೋದು. ಜೋಶಿಯವರೇನು ಕಾನೂನು ತಜ್ಞರಾ ಅಂತ ಪ್ರಶ್ನೆ ಕೇಳಿದರು. ಅದೇ ಕಾನೂನು ತಜ್ಞ ನಾ ಹೌದಲ್ಲ, ನಿಮ್ಗೆ ನಿಮ್ಮ ಕಡೆ ಕಾನೂನು ತಜ್ಞ ಇದ್ದಾರಲ್ಲ, ನೀವು ಮುಖ್ಯಮಂತ್ರಿ, ನೀವು ನಿಮ್ಮ ಕಾನೂನು ತಜ್ಞರು ಎಲ್ಲಿದೆ, ಆ ಕೇಸ್ ಎಷ್ಟಿದೆ, 16 ಕೇಸಲ್ಲಿ ಏನಿದೆ, ಇದೆಲ್ಲ ನೋಡ್ಕೋಬೇಕಲ್ಲ ನೀವು. ನೀವು ಒಂಥರ ಹುಚ್ಚುಚ್ಚು ಮಾಡಿ ಯಾರನ್ನೋ ಅರೆಸ್ಟ್ ಮಾಡೋದು, ತುಷ್ಟೀಕರಣ. ಇದರಲ್ಲಿ ಉದ್ದೇಶ ಏನಿದೆ ಅಂತಂದ್ರೆ, 22ನೇ ತಾರೀಕು ಇವರು ಇನ್ನೂ ಭಾಳ ಜನ ಅರೆಸ್ಟ್ ಮಾಡೋರಿದ್ದರು. ಹುಬ್ಬಳ್ಳಿಯಲ್ಲಂತೂ ಭಾಳ ಜನನ ಮನೆಗೆಲ್ಲ ಹೋಗಿದ್ದರು, ನಿಮಗೂ ಗೊತ್ತಿದೆ, ಮಾಧ್ಯಮದವರಿಗೂ ಗೊತ್ತಿದೆ. ಇಲ್ಲ ಅಂದರೆ ಈಗ ನನ್ನ ಮುಂದೆ ನೀವು ಮಾಧ್ಯಮದವರು ಅಲ್ಲೆಗಳಿರಿ, ಭಾಳ ಜನರ ಮನೆಗೆ ಹೋಗಿದ್ದರು ಹಿಡ್ಕೊಂಡು ಬಂದು ಒಳಗೆ ಹಾಕ್ಬೇಕಂತ. ಯಾಕಂದರೆ ಭಯದ ವಾತಾವರಣ ನಿರ್ಮಾಣ ಮಾಡಿ ಅವತ್ತು ಈ ಕಾರ್ಯಕ್ರಮಗಳು 22ರ ಕಾರ್ಯಕ್ರಮಕ್ಕೆ ಯಾರೂ ಬರಬಾರ್ದು, ಆ ರೀತಿಯ ಒಂದು ದುಷ್ಟ ಯೋಜನೆ ಕಾಂಗ್ರೆಸ್ ಪಾರ್ಟಿದಿತ್ತು, ಕಾಂಗ್ರೆಸ್ ಸರ್ಕಾರದ್ದು. ಆದರೆ ಮೊನ್ನೆದ್ದು ನಾವು ತಕ್ಷಣ ಪ್ರತಿಭಟಿಸಿದ್ವಿ. ನಾನು ಇಮಿಡಿಯೇಟಾಗಿ ಪೊಲೀಸ್ ಕಮಿಷನರ್ ಫೋನ್ ಮಾಡಿ ಹೇಳಿದೆ, ಇನ್ನೊಬ್ಬರು ಯಾರಾದರೂ ಅರೆಸ್ಟ್ ಆದರೆ ಈ ವಿಷಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ತೆಗೆದುಕೊಳ್ಳಬೇಕಾಗ್ತದೆ ಅಂತ. ಮೊದಲನೇ ಆನಂತರ ಒಬ್ಬ 75 ವರ್ಷದ ಒಬ್ಬ ವ್ಯಕ್ತಿ ಎದುರೋಗೂ ಇಲ್ಲ, ಅವರು ಯಾರೋ ಹೆಸರು ಹೇಳಿದ್ರಂತ ಅವ್ರು ಇದ್ದರು ಅಂಥೇಳಿ. ಇದು ಸರ್ಕಾರ ನಡೆಸೋ ರೀತಿನೇ ಇದು. ನಿಮಗೆ 16 ಕೇಸ್ ಇವೆ ಅಂತ ಯಾರು ಸುಳ್ಳು ಹೇಳಿಕೆ ಕೊಟ್ಟರಲ್ಲ ನಿಮಗೆ, ಅವ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ತೀರಿ?
ಮತ್ತು ಈತ ಕ್ರಿಮಿನಲ್ ಅಂತ ಹೇಳಿದ್ದಕ್ಕೆ ಕ್ಷಮೆ ಕೇಳ್ತಾರೆ ನೀವು. ಈ ರೀತಿಯಾಗಿ ಒಂದು ಕೋಮಿನ ಓಟಿಗಾಗಿ ಮತ್ತು ರಾಮ ಮಂದಿರ ದೊಡ್ಡ ಪ್ರಮಾಣದಲ್ಲಿ ಉದ್ಘಾಟನೆ ಆಗ್ತಾಯಿದೆ, ಅದರ ಹೊಟ್ಟೆ ಕಿಚ್ಚಿಗಾಗಿ ಅದರ ಸಂಭ್ರಮದಲ್ಲಿ ಭಾಗವಹಿಸೋರಿಗೆ ಒಂದು ಭಯ ನಿರ್ಮಾಣ ಮಾಡೋದು, ಇದು ಕಾಂಗ್ರೆಸ್ ಪಾರ್ಟಿಯ ನೀತಿಯಾಗಿದೆ. ಆ ಹಿನ್ನೆಲೆಯೊಳಗೆ ಅವರು ಅದನ್ನು ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದಾರೆ. ಈಗ ಅದು ಸಣ್ಣ ಕೆಲಸ, ಅದು ಸಣ್ಣದು, ಅವರು ರಾಜಕೀಯ ಲಾಭಕ್ಕೆ ಮಾಡಿದ್ದಾರೆ. ನೀವೇನೆಲ್ಲ ಯಾವುದು ರಾಜಕೀಯ ಲಾಭಕ್ಕೆ ಮಾಡೋದೇ ಇಲ್ಲ ನೀವು.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat Circle, Kalaburagi. Phone number 7899328915.